ಫೆಬ್ರವರಿ 23ರಂದು ಬಿಡುಗಡೆಯಾದ ಹೆಬ್ಬುಲಿ ಇಂದಿಗೆ 25 ದಿನಗಳನ್ನ ಸಂಪೂರ್ಣಗೊಳಿಸಿದೆ. 25 ದಿನಗಳ ಸಂಭ್ರಮ ಸಡಗರ ಎಲ್ಲೆಲ್ಲೂ ಕರ್ನಾಟಕದಲ್ಲಿ ಆಚರಿಸುತ್ತಿದ್ದಾರೆ ಹೆಬ್ಬುಲಿ ಚಿತ್ರತಂಡ. ಮೊದಲನೇ ದಿನ 400 ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿ ಬಾಕ್ಸ್ ಆಫೀಸ್ ಅನ್ನ ಗಡಗಡ ನಡುಗಿಸಿದ ಹೆಬ್ಬುಲಿ ಈಗ 200 ಚಿತ್ರಮಂದಿರಗಳಲ್ಲಿ ನಡೀತಾ ಇದ್ದು, ಇದು ಕಲೆಕ್ಷನ್ಗಳ ಸುರಿಮಳೆಯನ್ನ ಸುರಿಸ್ತಾನೆ ಇದೆ. ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪರ ಚಿತ್ರ ಹೆಬ್ಬುಲಿ ಭಾರಿ ಸದ್ದು ಮಾಡ್ತಾ ಗರ್ಜಿಸ್ತಾನೆ ಇದೆ. ಇನ್ನು ಕಿಚ್ಚ ಸುದೀಪರ ನಟನೆಗೆ ಎಲ್ಲರೂ ಸಾಹೋ ಎನ್ನುತ್ತಿದ್ದಾರೆ. Kannada film industry blockbuster ಚಿತ್ರ ಹೆಬ್ಬುಲಿ, ಸುದೀಪರ ನಟನೆ ಅತ್ಯದ್ಭುತ. ಈ ಚಿತ್ರದಲ್ಲಿ ನಾಯಕಿಯಾಗಿ ಅಮೋಲ್ ಪಾಲ್ ತಮ್ಮ ಅತ್ಯದ್ಭುತ ನಟನೆಯೊಂದಿಗೆ ಚಿತ್ರದ ಯಶಸ್ಸಿಗೆ ಕಾರಣರಾಗಿದ್ದಾರೆ. ಅಷ್ಟೇ ಅಲ್ಲದೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಸಹ ಬಣ್ಣ ಹಚ್ಚಿ ಈ ಚಿತ್ರಕ್ಕೆ ಇನ್ನಷ್ಟು ಕಳೆಯನ್ನ ತಂದಿರುವುದು ವಿಶೇಷವಾಗಿದೆ. ಆಕ್ಷನ್ ಮಾಡಿ ಆಲ್ ಟೈಮ್ ರೆಕಾರ್ಡ್ ಅನ್ನ ಸೃಷ್ಟಿಸಿದೆ ನಮ್ಮ ಹೆಬ್ಬುಲಿ. ಸ್ಯಾಂಡಲ್ವುಡ್ ನಲ್ಲಿ ಈ ಚಿತ್ರದ ಬಗ್ಗೆ ಸಾಕಷ್ಟು ಕ್ರೇಜ್ ಇತ್ತು. ಆ ಕ್ರೇಜ್ ಅನ್ನ, ಆ ಕನಸನ್ನ ನನಸಾಗಿ ಮಾಡಿದೆ Hebbuli.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.